ಸಮಸ್ಯೆಗಳು ನಿವಾರಣೆ ಆಗ್ಕೊಳ್ತಾ ಇವತ್ತು ರಾಜ್ಯ ಮಟ್ಟದ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಇವತ್ತು ಕಾರ್ಯಕ್ರಮಗಳನ್ನು ಮಾಡುವಂಥ ಸಂದರ್ಭ ಇವತ್ತು ಆಗಿದೆ ಅನ್ನುವಂಥದ್ದು. ಆ ಕಾರಣ ಬಹುಶಃ ಮೊದಲು ನಾನು ಹೇಳಬೇಕಿತ್ತು, ಈ ಸಭೆಗೆ ತಡವಾಗಿ ಬಂದಿದ್ದಕ್ಕೆ ವಿಷಾದವನ್ನು ವ್ಯಕ್ತಪಡಿಸ್ತೀನಿ ಅಂತ. ಯಾಕಂದರೆ ನಾವು ಒಂದು 8-10 ಪೂಜ್ಯರು ಇವತ್ತು ಕಾಂಗ್ರೆಸ್ನ ಹಿಂದುಳಿದ ನಾಯಕರಾಗಿರುವಂಥ, ರಾಷ್ಟ್ರೀಯ ಹಿಂದುಳಿದ ನಮ್ಮ ಸಮುದಾಯಗಳಿಗೆ ಸೇರುವಂಥ ಒಬ್ಬ ನಾಯಕರನ್ನ ಭೇಟಿ ಮಾಡ್ಲಿಕ್ಕೆ ಹೋಗಿದ್ವಿ. ಇವತ್ತು ಯಾಕೆ ಅಂತಂದ್ರೆ ಬಹುಶಃ ನಮ್ಮೆಲ್ಲ ಏನು ಬ್ಯಾಕ್ವರ್ಡು ಮತ್ತು ಮೋಸ್ಟ್ ಬ್ಯಾಕ್ವರ್ಡು ಅಂತೇಳಿ ರಾಜ್ಯ ಸರ್ಕಾರ ಅಂದ್ರೆ ಕೇಂದ್ರದಿಂದ ಬಂದಂಥ ಒಂದು ಟೀಮ್ ಏನಿದೆ, ಈ ಸಮುದಾಯಗಳನ್ನ ಗುರುತಿಸುವಂಥ ಕೆಲಸ ಆಗಬೇಕು ಅಂತ, ರಾಜಕೀಯ ಶಕ್ತಿ ಸಮುದಾಯಗಳಿಗೆ ಬರಬೇಕು ಅನ್ನುವಂಥದ್ದು. ಆ ಕಾರಣ ರಾಜಕೀಯ ಶಕ್ತಿ ಬರಬೇಕು ಅಂದ್ರೆ ನಮ್ಮ ಸ್ಥಿತಿಗತಿಗಳನ್ನು ನಾವು ಕೊಡಬೇಕು. ಇವತ್ತು ಮಡಿವಾಳರು ಏನು ಅನ್ನೋಂಥದ್ದೇ ಗೊತ್ತಿಲ್ಲ, ನಮ್ಮ ಅಕ್ಕಪಕ್ಕದವ್ರಿಗೆ ಗೊತ್ತಿರೋದು, ನಮ್ಮ ಸೋದರ ಸಮುದಾಯಗಳಿಗೆ ಗೊತ್ತಿರ್ಬೋದು. ಆದ್ರೆ ಕೇಂದ್ರಕ್ಕೆ ನಾವೇನು ಮಡಿವಾಳರು ಅಂದ್ರೇನು, ಅಗಸರು ಅಂದ್ರೇನು, ಮಡಿವಾಳ ಶೆಟ್ಟರು ಅಂದ್ರೆ ಏನು ಗೊತ್ತಿಲ್ಲ. ಬಟ್ಟೆ ತೊಳೆಯೋದಷ್ಟೇನೆ ನಾವೆಲ್ಲ ನಮ್ಮ ಉಪಜೀವನ ಅನ್ನುವಂಥದ್ದಾಗಿದೆ. ಆದ್ರೆ ಕೇಂದ್ರದಲ್ಲಿ ನಾವು ಬಟ್ಟೆ ತೊಳೆಯುವಂಥವ್ರು ಅನ್ನುವಂಥದ್ದಾದ್ರೆ ಬಹುಶಃ ಕೇಂದ್ರದಿಂದ ಬರುವಂಥ ಎಲ್ಲ ಸೌಕರ್ಯಗಳು ನಮ್ಮ ಒಬ್ಬ ಕಟ್ಟಕಡೆಯ ಮಡಿವಾಳನಿಗೆ ಸಲ್ಲುತ್ತೆ ಅನ್ನುವಂಥ ಕಾರಣಕ್ಕೆ ಇವತ್ತು ಉಪ್ಪಾರ ಸಮುದಾಯದ ಸ್ವಾಮೀಜಿಯವರು, ಆಮೇಲೆ ಈಡಿಗರ ಸಮುದಾಯ ಸ್ವಾಮೀಜಿಯವರು, ಆಮೇಲೆ ನಮ್ಮ ಕುಂಚಿಡಿಗ ಸಮುದಾಯ ಸ್ವಾಮೀಜಿಯವರು, ಹಿಂಗೆ ಅನೇಕ ಸಮುದಾಯದ ಸ್ವಾಮಿಗಳು ಸೇರಿ ಇವತ್ತು ಅವ್ರಿಗೊಂದು ಮನವಿ ಕೊಟ್ವಿ. ಏನು ಅಂತಂದ್ರೆ ನಮ್ಮೆಲ್ಲ ಸಣ್ಣ ಪುಟ್ಟ ಸಮುದಾಯಗಳು, ನಾವು ಕುಂಬಾರರು, ಹಡಪದವರು, ಸವಿತಾದವರು, ಗಾಣಿಗರು, ಎಲ್ಲ ಸಮುದಾಯ ಸಣ್ಣ ಪುಟ್ಟ ಏನು ಧ್ವನಿ ಇಲ್ಲದಂಥ ಸಮುದಾಯಗಳಿದಾವಲ್ಲ, ಇವುಗಳಿಗೆ ರಾಜಕೀಯ ಶಕ್ತಿ ಕೊಡ್ಬೇಕು ನೀವು. ಏನೋ ರಾಷ್ಟ್ರ ಮಟ್ಟದಲ್ಲಿ, ಈ ವಿಭಾಗ ಮಟ್ಟದಲ್ಲಿ, ಅಂದ್ರೆ ರಾಜ್ಯ ಮಟ್ಟದಲ್ಲಿ ನೀವು ರಾಜಕೀಯ ಶಕ್ತಿಯನ್ನು ತುಂಬಬೇಕು ಅಂತ ಹೇಳಿ ಒಂದು ಮನವಿಗಳನ್ನು ಕೂಡ ನಾವು ಮಾಡ್ಕೊಂಡ್ ಬಂದಿರುವಂಥದ್ದು ಅಂತೇಳಿ. ಆ ಕಾರಣ ನಿಮ್ಮಲ್ಲಿ ಬರ್ಲಿಕ್ಕೆ ಇವತ್ತು ತಡವಾಯ್ತು. ಇವತ್ತು ನಿಮ್ಮ ಮೈಸೂರಿಗೆ ಅಂದ್ರೆ ಮುಂದಿನ ತಿಂಗಳು ಮೈಸೂರು ಕಾರ್ಯಕ್ರಮ ಬರುವಂಥದ್ದು. ಇನ್ನು ಹತ್ತತ್ರ 20 ದಿವಸಗಳು, ಎಷ್ಟನೇ ತಾರೀಕಿದೆ? 13ನೇ ತಾರೀಕು, 13ನೇ ತಾರೀಕಿದೆ. ನೀವೊಂದು ಜಿಲ್ಲಾ ಮಟ್ಟದಲ್ಲಿ ಎಲ್ಲ ತಾಲೂಕಿನ ಪ್ರಮುಖರನ್ನ, ಪ್ರತಿನಿಧಿಗಳನ್ನ, ಸಮಾಜದ ಎಲ್ಲ ಧುರೀಣರನ್ನ ಕರೆದು ಒಂದು ಕಾರ್ಯಕ್ರಮಗಳನ್ನು ಮಾಡಿ ಅಂತ. ನಮ್ಮ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂತಂದ್ರೆ 10,000 ಜನ ಸೇರಿಸಿದ್ರು ಕೂಡ ಕೇವಲ 500 ರೂಪಾಯಿದಲ್ಲೇ ಖರ್ಚಾಗಬೇಕು ಅನ್ನುವಂಥದ್ದು. ಯಾರಿಗೂ ಆಹಾರ ಶಾಲೆ ಇಲ್ಲ. ನಮ್ಮ ಈ ಕಾರ್ಯಕ್ರಮದ ಉದ್ದೇಶ ಏನು ಅಂದ್ರೆ ಯಾವ ಆಹಾರ ಶಾಲು ಇಲ್ಲ, ಇವನ್ ಸ್ವಾಮಿಗಳಿಗೂ ಸೇರಿ ಆಯ್ತಾ, ಆಹಾರ ಶಾಲು ಇಲ್ಲ, ಇರಂಗಿಲ್ಲ, ಪೆಂಡಾಲ್ ಇರಂಗಿಲ್ಲ, ಚೇರ್ ಇರಂಗಿಲ್ಲ. ಬಂದಿರುವಂಥ ಭಕ್ತರಿಗೆ ಪ್ರಸಾದ ಏನು ಅಂದ್ರೆ ಕಡಲೆ ಸಕ್ಕರೆಯಿಂದನೂ ನೀವು ಕೊಡಬಹುದು.